ದೇಹದಲ್ಲಿ ರಜಸ್ಸು ಹೆಚ್ಚಾದಾಗ, ವಿವೃದ್ಧೆ ವೃದ್ಧಿ ಆದಾಗ, ರಜಸ್ಸು ವೃದ್ಧಿ ಆದಾಗ ಏನಾಗತ್ತೆ ಅಂದರೆ ಲೋಭ ಹುಟ್ಟತ್ತೆ ಅಂತ. ಇದು ಎಷ್ಟು ಮಜಾ ಇದೆ ಅಂದರೆ,
ಈಗ ಬೆಳಗ್ಗೆ ಎದ್ದ ತಕ್ಷಣ ಒಂದು 10 ನಿಮಿಷ ಅದೇ ಥರ ಇರ್ತೀವಿ ನಾವು ಎದ್ದರೂ.
ಅದು ಆ್ಯಕ್ಚುಲಿ ಸತ್ವ. ಭ್ರಮೆ ಹುಟ್ಟಿಸೋದು ಏನು ಅಂತ ಅಂದರೆ ಸರಿ ಇದೆ ಅಂತ ಅನಿಸೋದು. ಪ್ರಮಾದ ಯಾವುದು ಅಂದರೆ ತಪ್ಪಿದ್ದಿದ್ದು ಗೊತ್ತಾಗದೇ ಇರೋದು ಅಂತ, ಡೌನ್ ಇದ್ದಿದ್ದು ಗೊತ್ತಾಗಲಿಲ್ಲ ಅನ್ನೋದು. ಇಲ್ಲಿ ಈ ಗೀತೆಯಲ್ಲಿ ಅವನು ಮಾಡೋದೇ ಅದು ಅಂತ. ಅಂದರೆ ತುಂಬ ಪ್ರೈಮರಿ ಪಾಠ ಮಾಡಿದಾಗ ಮಾಡ್ತಾನೆ, ಆದರೆ ಅದನ್ನೇ ಅದಕ್ಕೆ ಆಳಕ್ಕಿಳಿದ್ರೆ ಅದು ಮಾಸ್ಟರ್ ಡಿಗ್ರಿ ಕೋರ್ಸು ಆಗ್ಬಿಡತ್ತೆ ಅಂತ, ಹಂಗಿದೆ ಅಂತ ಒಂದು ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು. ಮಹಾಭಾರತ ರಹಸ್ಯಗಳಲ್ಲಿ ನಾವು 14ನೇ ಅಧ್ಯಾಯದಲ್ಲಿದ್ದೀವಿ. ಅದುವೇ ಗುಣತ್ರಯ ವಿಭಾಗ ಯೋಗ. ಗುಣತ್ರಯ ಅಂದರೆ ಮೂರು ಗುಣಗಳ ವಿಭಾಗ ಮಾಡುವಂಥ ಒಂದು ಅಧ್ಯಾಯ ಇದು. ಕಳೆದ ಸಂಚಿಕೆಯಲ್ಲಿ ಒಂದಷ್ಟು ಇಂಟ್ರೊಡಕ್ಟರಿ ಸೆಷನಲ್ಲಿ ನೋಡಿದ್ವಿ ನಾವು. ಸೊ ಅದು ಈಗ ಈ ಒಂದು ತಾಮಸಿಕ, ರಾಜಸಿಕ ಮತ್ತು ಸಾತ್ವಿಕ ಈ ಮೂರು ಗುಣಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ ಕೊಡ್ತಾ ಇದ್ದಾರೆ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ. ಸತ್ವ, ರಜಸ್ಸು, ತಮಸ್ಸು ಇದರ ಕುರಿತು krishna ಪರಿಚಯಿಸ್ತಾ ಇದ್ದ. ಬದುಕಿಗೆ ಬಹಳ ಮುಖ್ಯವಾದ ಅಂಶಗಳಿವು ಈ ತ್ರಿಗುಣಗಳು ಅಂತ ಇವೆಯಲ್ಲ, ಅದು ಒಂದು ಹಂತದ ನಂತರ ಇವುಗಳ ಪರಿಚಯ ಕಡಿಮೆ ಆಯಿತು ಭಾರತೀಯರಲ್ಲಿ. ಅಂದರೆ ಏನಾಯಿತು ಅಂತ ಅಂದರೆ, ಇವುಗಳನ್ನು ಆಧರಿಸಿಯೇ ನಮ್ಮ ಜೀವನ ಶೈಲಿಯನ್ನು ರೂಪಿಸಿದರು. ಇವು ಹಲವು ಸ್ತರಗಳಲ್ಲಿ ಇವೆ, ಸತ್ವ, ರಜಸ್ಸು, ತಮಸ್ಸು ಅನ್ನೋದು. ಅದು ಇವುಗಳಿಂದಲೇ ಸೃಷ್ಟಿ ಇದೆ ಅಂತ ಹಿಂದಿನ ಸಂಚಿಕೆಯಲ್ಲಿ ಬಂತಲ್ಲ.
ನೀವು ಹೇಳಿದ್ರಿ.
ಇದು ಬರುವಾಗ ಇದು ವಸ್ತುಗಳಲ್ಲೆಲ್ಲ ಇವುಗಳಿವೆ. ವಸ್ತುಗಳಲ್ಲೆಲ್ಲ ಇವೆ ಅಂತ ಅಂದ್ರೆ ಅರ್ಥ ಏನು ಅಂತ ಕೇಳಿದರೆ, ಆ ವಸ್ತುಗಳಿಂದ ಇವುಗಳು ನಮಗೆ ಸಿಗತ್ತೆ, ನಮ್ಮಲ್ಲಿ ಈ ಗುಣವನ್ನು ಹೆಚ್ಚು ಮಾಡ್ತವೆ ಆ ವಸ್ತುಗಳ ಬಳಕೆ. ಉದಾಹರಣೆ, ಆಹಾರ ಪದಾರ್ಥಗಳಲ್ಲಿ ಸತ್ವ, ರಜಸ್ಸು, ತಮಸ್ಸು ಇರುತ್ತೆ.
ಎಸ್ ಎಸ್ ಎಸ್
ನಾವು ಬಳಸುವ ವಸ್ತುಗಳಲ್ಲಿರ್ಬೋದು. ಉದಾಹರಣೆಗೆ ಯಾವ ಪದಾರ್ಥದ ಯಾವುದರಿಂದ ಮಾಡಿದ ವಸ್ತುವಿನ ಮೇಲೆ ಕೂತ್ಕೊಳ್ತೀವಿ, ಯಾವುದರಿಂದ ಮಾಡಿದ ವಸ್ತುವಿನ ಮೇಲೆ ಮಲ್ಕೊಳ್ತೀವಿ, ಮಂಚ ಯಾವುದು, ಹಾಸಿಗೆ ಯಾವುದು, ಯಾವ ಪದಾರ್ಥದ ಬಟ್ಟೆ ತೊಡ್ತೀವಿ, ಹತ್ತಿಯೋ ರೇಷ್ಮೆಯೋ ಅದೇನು ಅದು, ಹೀಗೆ ಎಲ್ಲ ವಸ್ತುಗಳಲ್ಲೂ ಸತ್ವ ರಜಸ್ಸು ತಮಸ್ಸುಗಳ ಈ ಕಾಂಬಿನೇಷನ್ನು, ಇದರ ಏರಿಳಿತಗಳಿರೋದ್ರಿಂದಾಗಿ ಇವುಗಳೆಲ್ಲದರ ಪರಿಣಾಮ ನಮ್ಮ ಬದುಕಿನ ಮೇಲಿದೆ ಅನ್ನೋದನ್ನು ಗಮನಿಸಿಕೊಂಡು ಆ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಜೀವನ ಶೈಲಿಯನ್ನು ತಂದರು. ನಮ್ಮ ಧರ್ಮಶಾಸ್ತ್ರಗಳಲ್ಲೋ ಇನ್ನೊಂದರಲ್ಲೋ ತುಂಬ ವಿಧಿ ನಿಷೇಧಗಳು ಬಂದವು. ಇದನ್ನು ಮಾಡು, ಇದನ್ನು ಮಾಡಬೇಡ, ಇದನ್ನು ನೋಡು, ಇದನ್ನು ನೋಡಬೇಡ, ಈ ವಸ್ತು ಬೇಡ, ಈ ವಸ್ತು ಬೇಕು ಅಂತೆಲ್ಲ ಬಂದಿದ್ದರ ಹಿನ್ನೆಲೆ.
ಇವತ್ತು ಮಾಡಬೇಡ, ಇವತ್ತು ಮಾಡು.
ಕಾಲ ಕೂಡ, ಕಾಲದಲ್ಲಿ ಭಾಳ ಚೆನ್ನಾಗೈತಿದ್ರಿ. ಕಾಲದಲ್ಲೂ ಕೂಡ ಸತ್ವ ಹೆಚ್ಚಿರುವ ಕಾಲ, ರಜಸ್ ಹೆಚ್ಚಿರುವ ಕಾಲ, ತಮಸ್ ಹೆಚ್ಚಿರುವ ಕಾಲ ಅಂತೆಲ್ಲ ಇದೆ. ಹಾಗಾಗಿ ಇದೆಲ್ಲವೂ ಯಾವುದಕ್ಕೆ ಯಾವುದು ಅನ್ನೋದನ್ನು ಸಿದ್ಧಪಡಿಸಿದ್ರು ಅವರು. ಅದರ ಮೇಲೆಯೇ ಇಡೀ ಬದುಕು ಸಿದ್ಧ ಆಯಿತು. ಸುಮ್ಮನೆ ಒಂದು ಉದಾಹರಣೆ ಕೊಟ್ಕೊಂಡು ಹೋಗಿದ್ದಾರೆ, ಮುಂದೆ ವಿಸ್ತಾರ ಬರುತ್ತೆ. ಈ ಹಗಲಿದೆಯಲ್ಲ, ಈ ಸೂರ್ಯನ ಬಿಸಿಲು ಜಾಸ್ತಿ ಇರೋದು ಅನ್ನುವಾಗ ರಜಸ್ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ, ಅದು ಕ್ರಿಯೆಗೆ ಪ್ರಶಸ್ತ ಅಂತ. ರಾತ್ರಿ ತಮಸ್ಸು ಸಹಜವಾಗಿ ಹೆಚ್ಚಿರುತ್ತೆ, ಅದು ನಿದ್ರೆಗೆ ಪ್ರಶಸ್ತ ಅಂತ. ಪ್ರಶಸ್ತ ಅಂದರೆ ಏನು ಅಂದರೆ, ಸೃಷ್ಟಿಯಲ್ಲೂ ತಮಸ್ಸು ಹೆಚ್ಚಿದೆ, ನೀನು ನಿದ್ರೆ ಮಾಡಬೇಕು ಆವಾಗ ನಿನಗದು ಪೂರಕ ಆಗತ್ತೆ.
ಕರೆಕ್ಟ್.
ಈಗ ಹಗಲು ಅಂತಂದಾಗ ಅದು ಕ್ರಿಯೆಗೆ ಅನುಗುಣವಾದಂಥ ಗುಣ ಸೃಷ್ಟಿಯಲ್ಲಿ ಇದೆ. ಆಗ ನೀನೇನು ಮಾಡಬೇಕು ಅಂದರೆ ಕ್ರಿಯೆ ಮಾಡಬೇಕು. ಈ ಸಂಧ್ಯಾಕಾಲಗಳು ಅಂತ ಬರುತ್ತೆ. ರಾತ್ರಿ ಮುಗಿದು ಬೆಳಗು ಹರಿಯುವ ಸಮಯ, ಹಗಲು ಮುಗಿದು ರಾತ್ರಿ ಬರುವ ಸಂಜೆ ಅಂತ ಕರಿತೀವಲ್ಲ, ಮುಂಜಾನೆ ಸಂಜೆ, ಈ ಕಾಲಗಳಲ್ಲಿ ಸತ್ವ ಹೆಚ್ಚಿರುತ್ತೆ. ಆಗ ಧ್ಯಾನದಲ್ಲಿ ಮುಳುಗು, ಪೂಜೆಯಲ್ಲಿ ಮುಳುಗು, ಭಜನೆಯಲ್ಲಿ ಮುಳುಗು ಅಂತ ಹೀಗೆ ಕಾಲದಿಂದ ಹಿಡಿದು ಎಲ್ಲವನ್ನು ಸೆಟ್ ಮಾಡಿದ್ರು.
ಓಕೆ
ಹೀಗೇನೆ ಹಬ್ಬಗಳು ಬಂದಿದ್ದು ಹೀಗೇನೆ. ಈ ಕಾಲದ ಈ ಪರ್ವ ಇದೆಯಲ್ಲ, ಇಲ್ಲಿ ಯಾವ್ದ್ಯಾವುದೋ ಒಂದು ಗುಣ ಹೆಚ್ಚಿದೆ, ಇನ್ಯಾವುದೋ ಗುಣದಲ್ಲಿ ಸೃಷ್ಟಿಯಲ್ಲಿ ಈ ತಮಸ್ಸು ಹೆಚ್ಚಿರುವ ಅದೃಶ್ಯ ಜೀವಿಗಳ ಸಾಮರ್ಥ್ಯ ಹೆಚ್ಚಿರುತ್ತೆ.
ಓಕೆ ಓಕೆ.
ಪ್ರೇತ ಪಿಶಾಚಿಗಳು, ಭೂತಗಳೆಲ್ಲ ಈಗ ಇದು ಮಾಡ್ತವೆ ಅನ್ನೋ ಮಾತುಗಳೆಲ್ಲ ಬರುತ್ತೆ. ಆಗ ಅದಕ್ಕೆ ಅದು ನಿನ್ನ ಮೇಲೆ ಪ್ರಭಾವ ಬೀರದಂತೆ ಇರು ಅಂತ. ಹೀಗೆ ಇಡೀ ಬದುಕಿನಲ್ಲಿ ನಮ್ಮಲ್ಲಿ ವಿಧಿ ನಿಷೇಧ ಅಂತ ಬಂದಿರೋದ್ರಲ್ಲೆಲ್ಲ ಇರೋದು ಸತ್ವರಜಸ್ಸು ತಮಸ್ಸುಗಳ ಅಂಶಗಳೇ ಇವೆ. ಇದೇನಾಯಿತು ಅಂತ ಅಂದರೆ ಆ ವಿಧಿ ನಿಷೇಧ ಉಳ್ಕೊಳ್ತು, ಅದರ ಹಿಂದಿನ ಈ ಕಾರಣಗಳೆಲ್ಲ
ಮರಿ ಆಗ್ತವೆ.
ಮರೆಯಾಯಿತು. ಯಾಕೆ ಅನ್ನೋದು ಮರೆಯಾಗಿ ಹೋಯಿತು.
ಹ್ಞೂ ಹ್ಞೂ
ಈ ಯಾಕೆ ಅಂತ ಮರೆಯಾಗಿ ಹೋದಾಗ ಎರಡು ಅಪಾಯ ಇದೆ. ಒಂದು, ಯಾಕೆ ಅಂತ ಗೊತ್ತಿಲ್ಲದೆ ಇರೋದ್ರಿಂದ ಮಾಡೋದು ಬಿಟ್ಟು ಬಿಡ್ತಾರೆ. ಇನ್ನು ಕೆಲವು ಸಲ ಅಲ್ಲಿ ಮಾಡಬಾರದು ಅಂತ ಇದ್ರೂ ಮಾಡ್ಬೋದು ನಾವು. ಕಾರಣ ಏನಿದೆ ಅಂತ ಗೊತ್ತಾದರೆ, ಈ ಕಾರಣಕ್ಕಾಗಿ ಅಂತ ಗೊತ್ತಾದರೆ ನಾವು ಅದನ್ನು ಮಾಡ್ಬೋದು ಅಂತ. ಉದಾಹರಣೆ ಕೊಡೋದಾದರೆ, ರಸ್ತೆಯಲ್ಲಿ ಹಿಂದೂ ನಾನು ಇದನ್ನು ಮಾತಾಡಿದ್ದೀನಿ, ನನಗೆ ಭಾಳ ಸುಲಭವಾಗಿ ನನಗೆ ಸಿಗೋ ಉದಾಹರಣೆ ಅದು. ಟ್ರಾಫಿಕ್ ರೂಲ್ಸು ಅಂದರೆ ಎಡಕ್ಕೆ ಹೋಗ್ಬೇಕಾ ಬಲಕ್ಕೆ ಹೋಗ್ಬೇಕಾ ಅಂತ ಒಂದು ರೂಲ್ಸ್ ಇದೆ ಅಂತ.
ಹೌದು.
ಈಗ ಇಲ್ಲಿ ಹೋಗಬಾರ್ದು ಅಂತ ಅಂದಾಗ ಆ್ಯಂಬುಲೆನ್ಸ್ ಹೋಗ್ಬೋದಾ? ಒಬ್ಬ ಸಾಯುವ ಪರಿಸ್ಥಿತಿಲಿದ್ದಾನೆ ಅಂತಂದಾಗ ಆ್ಯಂಬುಲೆನ್ಸ್ ಆ ಕಡೆಯಿಂದ ಹೋಗ್ಬೋದಾ? ಲೆಫ್ಟಿಂದ ಹೋಗ್ತಾ ಇರ್ತೀವಿ ನಾವು, ರೈಟಿಂದ ಬರ್ಬೋದಾ ಅಂದರೆ ಬರಬಹುದು ಅಂತ. ಈ ಬರಬಹುದು ಅನ್ನುವ ನಿಯಮ ಬದಲಾವಣೆ ಯಾವುದರ ಆಧಾರದ ಮೇಲೆ ಮಾಡ್ತೀವಿ ಅಂತ ಅಂದರೆ, ಈ ಕಾನೂನು ಯಾಕೆ ಬಂತು, ಈ ನಿಯಮ ಯಾಕೆ ತಂದರು ಅಂದರೆ, ಆಕ್ಸಿಡೆಂಟ್ ಆಗಿ ಬಿದ್ದು ಸಾಯಬಾರದು ಅಂತಲೇ ಬದುಕಿಸೋದಕ್ಕೆ ಅಂತ ಆದರೆ ಹಾಗೆ ಅದನ್ನು ಮಾಡ್ಬೋದಲ್ವಾ ಅಂತ ಬರುತ್ತೆ ಅಂತ.
ಹ್ಞೂ ಕರೆಕ್ಟ್
ಹೀಗೆ ಈ ವಿಧಿ ನಿಷೇಧಗಳ ಹಿಂದಿನ ಕಾರಣಗಳು ಗೊತ್ತಾಗದೇ ಇದ್ದರೆ ಒಂದು ಮಾಡೋದು ಬಿಡ್ತೀವಿ ಅನ್ನೋದು ಒಂದು, ಇನ್ನೊಂದು ಕೆಲವು ಸಲ ಅದನ್ನು ಮೀರಕ್ಕೆ ಸಾಧ್ಯ ಇದೆ, ಮೀರಬೇಕಾಗಿ ಬರುತ್ತೆ, ಮೀರೋದಕ್ಕೂ ಗೊತ್ತಾಗೋದಿಲ್ಲ. ಇದನ್ನು ಮೀರ್ಬೋದಾ ಬೇಡವಾ, ಇದು ಹೀಗಿದೆ ಹೀಗೇ ಮಾಡಬೇಕಾ ಅಂತ, ಈ ಕಾನೂನಿಗೆ ಅಂಟ್ಕೊಳ್ಳೋದಾ ಕಾನೂನಿನ ಉದ್ದೇಶಕ್ಕೆ ಅಂಟ್ಕೊಳ್ಳೋದಾ ಅಂತ ಒಂದು ಇರುತ್ತಲ್ಲ, ಇದನ್ನು ಸ್ವಲ್ಪ ಬದಲಾಯಿಸ್ಕೋಬೋದು ಅಂತ ಇರುತ್ತಲ್ಲ, ಹಾಗೆ ಎಲ್ಲ ನೋಡೋದಕ್ಕೆ ಈ ಕಾರಣಗಳೇನು ಅಂತ ಬೇಕು.
ಕರೆಕ್ಟ್ ಕರೆಕ್ಟ್.
ನಮ್ಮಲ್ಲಿ ಏನಾಯಿತು ಅಂದರೆ ಈ ಕಾರಣಗಳ ಕಡೆ ಗಮನ ಹೋಗಲೇ ಇಲ್ಲ. ಹಾಗಾಗಿ ಸತ್ವರಜಸ್ಸು ತಮಸ್ಸುಗಳು ಅರ್ಥ ಆಗಲಿಲ್ಲ. ಆದರೆ ಅದೇನೋ ಗೊತ್ತಿಲ್ಲ, ಈ ಕಾಲಘಟ್ಟದಲ್ಲಿ ಅವುಗಳ ಉಲ್ಲೇಖ ಜಾಸ್ತಿ ಬಂತು ಮತ್ತೆ. ಆದರೆ ಹೋಗುವಾಗ ಪೂರ್ಣ ಸರಿಯಾದ ಗ್ರಹಿಕೆಯಲ್ಲಿ ಹೋಗಲಿಲ್ಲ, ತಪ್ಪು ಗ್ರಹಿಕೆಯಲ್ಲಿ ಹೋಗ್ಬಿಡ್ತು ಅಂದರೆ ಅದೇ ರಜಸ್ಸು ತಮಸ್ಸು ಬೇಕಾಗಿಲ್ಲ ಅನ್ನೋ ಥರದೆಲ್ಲ ಹೋಗ್ಬಿಡ್ತು ಅಂತ.
ಹೌದು ಹೌದು ಹೌದು. ಹ್ಞೂ
ತಮಸ್ಸಿಗೆ ಬೇಕಾದ ಪದಾರ್ಥವೊಂದನ್ನು ತಿನ್ನದೇ ಇದ್ದರೆ ನಿದ್ರೆಗೆಡತ್ತೆ, ನಿದ್ರೆ ಬರೋದೇ ಇಲ್ಲ ಅಂತ. ನಾವು ಬಳಸುವ ಪದಾರ್ಥದಲ್ಲಿ ನಮ್ಮನ್ನು ನಿದ್ರೆಯತ್ತ ಕೊಂಡೊಯ್ಯುವಂಥ ವಸ್ತುಗಳಿವೆ ಅಂತ, ಅದಕ್ಕೆ ನಿದ್ರೆ ಬರ್ತಾ ಇದೆ ಅಂತ. ಹಾಗಾಗಿ ಸತ್ವ ರಜಸ್ಸು ತಮಸ್ಸು ಅನ್ನೋದು ಬದುಕಿಗೆ ಮೂರು ಬಹಳ ಬೇಕಾದವು ಮತ್ತು ಅರ್ಥ ಮಾಡ್ಕೊಳ್ಬೇಕಾದವು. ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಒಂದು ತರಹದಲ್ಲಿ ಜೀವನ ಹೇಗೆ ಮಾಡಬೇಕು ಅನ್ನೋದಕ್ಕೆ ನಮಗೆ ಒಂದು ಇದು ಸಿಗ್ತಾ ಹೋಗುತ್ತೆ, ಕ್ಲಾರಿಟಿ ಸಿಗ್ತಾ ಹೋಗುತ್ತೆ.
ಕ್ಲಾರಿಟಿ ಹ್ಞೂ ಹ್ಞೂ
krishna ಮುಂದುವರಿಸ್ತಾ ಹೇಳ್ತಾನೆ, ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ ರಜಸ್ಸತ್ವಂ ತಮಶ್ಚೈವ ತಮಸ್ಸತ್ವಂ ರಜಸ್ತಥಾ. ಈಗ ಸತ್ವ ರಜಸ್ಸು ತಮಸ್ಸು ಮೂರೂ ಬೇಕಾಗಿದೆ ಅಂತ ಆದರೆ ಒಂದನ್ನು ಸಾತ್ವಿಕ ಅಂತ ಹೇಳೋದು, ಒಂದನ್ನು ರಾಜಸ ಅಂತ ಹೇಳೋದು, ಒಂದನ್ನು ತಾಮಸ ಅಂತ ಹೇಳೋದು ಹೇಗೆ? ಸಾತ್ವಿಕವಾದದ್ದು ಇರಬೇಕು, ರಾಜಸವಾದದ್ದು ಇರಬಾರ್ದು, ತಾಮಸವಾದದ್ದು ಇರಬಾರ್ದು ಅಂತೆಲ್ಲ ಹೇಳೋದು ಹೇಗೆ ಆಗಿದ್ರೆ ಮೂರೂ ಇದೆಯಲ್ವಾ ಅಂತ ಅಂದರೆ, ರಜಸ್ಸು ತಮಸ್ಸುಗಳನ್ನು ಕೆಳಗೆ ತಳ್ಳಿ ಸತ್ವ ಮೇಲೆ ಬರುತ್ತೆ ಕೆಲವೊಮ್ಮೆ. ರಜಃ ತಮಶ್ಚ ಅಭಿಭೂಯ, ಅಭಿಭೂಯ ಅಂದರೆ ಸೋಲಿಸಿ ಕೆಳಗೆ ತಳ್ಳಿ ಅದು ಮೇಲೆ ಬರುತ್ತೆ, ಅದು ಹೆಚ್ಚಾಗತ್ತೆ ಸತ್ವ.
ಹ್ಞೂ ಹ್ಞೂ ಓಕೆ.
ಇನ್ನು ಕೆಲವೊಮ್ಮೆ ರಜಸ್ಸತ್ವಂ ತಮಃ, ರಜಸ್ಸು ಸತ್ವಗಳನ್ನು ಕೆಳಗೆ ತಳ್ಳಿ ತಮಸ್ಸು ಮೇಲೆ ಬರುತ್ತೆ. ಇನ್ನು ಕೆಲವೊಮ್ಮೆ ಸತ್ವ ಮತ್ತು ತಮಸ್ಸನ್ನು ಕೆಳಗೆ ತಳ್ಳಿ ರಜಸ್ಸು ಮೇಲೆ ಬರುತ್ತೆ. ಅದರ ಆಧಾರದ ಮೇಲೆ ಸಾತ್ವಿಕ ರಾಜಸ ತಾಮಸ ಅನ್ನುವ ವರ್ಗೀಕರಣ. ಅಂದರೆ ಈಗ ಸತ್ವ ಹೆಚ್ಚಿದ್ರೆ ಸಾತ್ವಿಕ, ಅಥವಾ ಇದರಲ್ಲಿ ಸತ್ವ ಹೆಚ್ಚಿದ್ರೆ ಸಾತ್ವಿಕ, ಅದರಲ್ಲಿ ತಮಸ್ಸು ರಜಸ್ಸು ಇಲ್ಲವೇ ಇಲ್ಲ ಅಂತ ಅರ್ಥ ಅಲ್ಲ. ಹಾಗೆ ರಜಸ್ಸು ಹೆಚ್ಚಿದ್ರೆ ರಾಜಸ, ತಮಸ್ಸು ಹೆಚ್ಚಿದ್ರೆ ತಾಮಸ, ಹೀಗೆ ವರ್ಗೀಕರಣ ಮಾಡಬೇಕು ಅಂತ ಹೇಳ್ತಾನೆ krishna.
ಹ್ಞೂ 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 ಹ್ಞೂ
ಸರ್ವದ್ವಾರೇಷು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ ಜ್ಞಾನಂ ಯದಾ ತದಾ ವಿದ್ಯಾತ್ ವಿವೃದ್ಧಂ ಸತ್ವಮಿತ್ಯುತ.
ಹೇಗೆ ಅರ್ಥ ಮಾಡ್ಕೊಳ್ಳೋದು? ಈಗ ನನ್ನಲ್ಲಿ ಈ ಸಮಯದಲ್ಲಿ ಸತ್ವ ಇದೆಯೋ, ರಜಸ್ಸಿದೆಯೋ, ತಮಸ್ಸಿದೆಯೋ, ಅಂದರೆ ಸತ್ವ ಹೆಚ್ಚಿದೆಯೋ, ರಜಸ್ ಹೆಚ್ಚಿದೆಯೋ, ತಮಸ್ಸು ಹೆಚ್ಚಿದೆಯೋ ಅನ್ನೋದು ನಾನು ಹೇಗೆ ಅರ್ಥ ಮಾಡ್ಕೊಳ್ಬೋದು ಅನ್ನೋದನ್ನು ವಿವರಿಸ್ತಾನೆ ಇಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇಲ್ಲಿ ಈ ಗೀತೆಯಲ್ಲಿ ಅವನು ಮಾಡೋದೇ ಅದು ಅಂತ. ಅಂದರೆ ತುಂಬ ಪ್ರೈಮರಿ ಪಾಠ ಮಾಡಿದಾಗ ಮಾಡ್ತಾನೆ, ಆದರೆ ಅದನ್ನೇ ಅದಕ್ಕೆ ಆಳಕ್ಕಿಳಿದ್ರೆ ಅದು ಮಾಸ್ಟರ್ ಡಿಗ್ರಿ ಕೋರ್ಸು ಆಗ್ಬಿಡತ್ತೆ ಅಂತ, ಹಂಗಿದೆ ಅಂತ ಒಂದು ಅಂತ. ಈ ಭಾಳ ಗಮನಿಸಬೇಕಾದ ಅಂಶ, ನಾನು ಹೇಳುವಾಗ ಹೇಳಿದೆ ಮಧ್ಯಕಾಲದಲ್ಲಿ ಯಾವಾಗಲೂ ಇದ್ರ ಬಗ್ಗೆ ಅರಿವು ಕಡಿಮೆ ಆಯಿತು ಅಂತ ಆವಾಗಲೇ ಕಡಿಮೆ ಆಗಿದೆ ಅಂತ ಅರ್ಥ ಅಂತ. ಈಗ krishna ಮಾತಾಡ್ತಾ ಇದ್ದಾನೆ ಇದನ್ನು, ಇದು ಎಲ್ಲರಿಗೂ ಗೊತ್ತಿದ್ದಿದ್ರೆ, ಅರ್ಜುನನಿಗೂ ಗೊತ್ತಿದ್ದಿದ್ರೆ ಇವನು ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾನೆ krishna ಅಂತ. ಹಾಗಾಗಿ ಆಗಲೂ ಇದು ಮರೆತಿದ್ದ ಕಾಲ ಇತ್ತು ಅಂತ. ದೇಹದ ಸರ್ವದ್ವಾರೇಶು ದೇಹೇಸ್ಮಿನ್, ದೇಹದ ಎಲ್ಲ ದ್ವಾರಗಳಲ್ಲಿ ಒಂದು ಪ್ರಕಾಶ ಉಂಟಾಗತ್ತೆ, ಒಂದು ಬೆಳಕು ಉಂಟಾಗತ್ತೆ, ಆಗ ಜ್ಞಾನ ಉಂಟಾಗತ್ತೆ. ಹಾಗೆ ಆಗುತ್ತಾ ಇದೆ ಅಂದರೆ ಸತ್ವ ಹೆಚ್ಚಾಗಿದೆ, ಸತ್ವಂ ವಿವೃದ್ಧಂ, ಸತ್ವ ಹೆಚ್ಚಾಗಿದೆ, ಅದೇ ಶಬ್ದ ಬಳಸ್ತಾನೆ, ವಿವೃದ್ಧಂ. ವೃದ್ಧ ಅಂದರೆ ಹೆಚ್ಚಾಗೋದು, ಬೆಳೆಯೋದು, ಸತ್ವ ಹೆಚ್ಚಿದೆ ಅಂತ ಅರ್ಥ ಮಾಡ್ಕೋಬೇಕು ಅಂತ.
ಓಕೆ.
ಅರ್ಥ ಏನು ಅಂದರೆ, ಬೆಳಕು ಅಂತ ಅಂದರೆ ಏನು ಅಂದರೆ, ನಮ್ಮ ಇಂದ್ರಿಯಗಳಿವೆಯಲ್ಲ, ಇಲ್ಲಿ ದ್ವಾರ ಅಂದರೆ ಇಂದ್ರಿಯಗಳು, ದೇಹದ ದ್ವಾರಗಳು ಅಂದರೆ ಇಂದ್ರಿಯಗಳು. ಇಂದ್ರಿಯಗಳಲ್ಲಿ ಅರಿವು ಬರ್ತಾ ಇದೆ ಅಂತಂದರೆ, ಅಂದರೆ ಆ ಅರಿವಿನೊಂದಿಗೆ ಅದು ಹೋಗಿ ಸೇರ್ತಾ ಇದೆ ಅಂತ ವಸ್ತುವಿನ ಜ್ಞಾನ ಆಗತ್ತೆ ನಮಗೆ. ಇದು ಗೋಡೆ, ಇದು ಖಾಲಿ ಜಾಗ, ಇದು ಮೆತ್ತಗಿದೆ, ಇದು ಒರಟಾಗಿದೆ ಅನ್ನುವ ತರಹದ ಈ ಅರಿವುಗಳು ಬರ್ತಾ ಇದೆ, ಅರಿವನ್ನು ದೇಹ ಗುರುತಿಸ್ತಾ ಇದೆ ಅಂತ ಅಂದಾಗ, ಸರಿಯಾದ ಅರಿವನ್ನು ತೆಗೆದುಕೊಳ್ತಾ ಇದೆ ಅಂತಂದಾಗ ಸತ್ವ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ ಅಂತ. ಇದು ತುಂಬ ಸರಳ ಉದಾಹರಣೆ ಕೊಟ್ಟಿದ್ದು ನಾನು.
Yes yes yes
ಇದಕ್ಕಿಂತ ಹಿಂದೆ ಅಂತ ಹೋದರೆ, ಒಂದು ಸರಿಯಾದ ನಿರ್ಣಯ ತಗೋತಾ ಇದ್ದೀನಿ ನಾನು ಈ ಕ್ಷಣದಲ್ಲಿ, ತಪ್ಪು ನಿರ್ಣಯವನ್ನು ನಾನು ತೆಗೆದುಕೊಳ್ಬೋದು, ತಪ್ಪು ನಿರ್ಣಯವನ್ನು ತೆಗೆದುಕೊಳ್ಬೋದು.
ಕರೆಕ್ಟ್.
ಈ ಸರಿ ತಪ್ಪು ಅಂತ ಅನ್ನುವಾಗ ತುಂಬ ದೊಡ್ಡ ಬದುಕಿನ ಸರಿ ತಪ್ಪುಗಳು ಅನ್ನೋ ಥರನೇ ಹೋಗಬೇಕಾಗಿಲ್ಲ ಅಂತ, ಹಾಗೆ ಹೋಗಬೇಕಾಗಿಲ್ಲ ಅಂತ. ಯಾವುದೋ ಸಣ್ಣ ಸಣ್ಣ ವಿಷಯಗಳಲ್ಲೇ, ಚಿಕ್ಕ ಪುಟ್ಟ ವಿಷಯಗಳಲ್ಲಿ ಈಗ ಒಂದು ತೆಗೆದುಕೊಂಡ ನಿರ್ಣಯ ಸರಿಯಾಗಿರೋದಿಲ್ಲ, ಸರಿಯಾಗಿರೋದು ಹೀಗೆ ಮಾಡಬೇಕಾಗಿರತ್ತೆ, ಹೀಗೆ ಮಾಡ್ತೀವಿ ನಾವು, ಕೆಲಸ ಮಾಡ್ತಾ ಇರ್ತೀವಿ, ನಮ್ಮ ನಮ್ಮ ಕ್ಷೇತ್ರದ ವರ್ಕ್ ಮಾಡ್ತಾ ಇರ್ತೀವಿ ನಾವು, ಅದನ್ನು ಮಾಡಬೇಕಾಗಿರುತ್ತೆ, ಇದನ್ನು ಮಾಡಿಬಿಡ್ತೀವಿ.
ಹೌದು
ಯಾರೋ ಒಬ್ಬ ವಾಹನ ರಿಪೇರಿ ಮಾಡ್ತಾ ಇದ್ದಾನೆ, ಎಲ್ಲಿ ಸಮಸ್ಯೆ ಇದೆ ಅಂತ ಈ ಕಡೆ ನೋಡಬೇಕಾಗಿತ್ತು, ಗೊತ್ತಾಗದೆ ಆ ಕಡೆ ನೋಡ್ದ, ಹಾಂ ಅಲ್ಲಲ್ಲ ಅಂತ ಗೊತ್ತಾಯಿತು, ಈ ಕಡೆ ಬಂದ ಅಂತ ಅಂದಾಗ ಆ ಮೊದಲನೇದರಲ್ಲಿ ಈ ನಿರ್ಣಯಕ್ಕೆ ಬರೋಕ್ಕಾಗಲಿಲ್ಲ. ಆಗ ಅಲ್ಲಿ ಸತ್ವ ಇಲ್ಲ. ಸತ್ವ ಇದ್ದರೆ ಅದು ಅದನ್ನು ಗುರುತಿಸತ್ತೆ ಸರಿಯಾಗಿ ಅಂತ. ಒಬ್ಬ ಡಾಕ್ಟ್ರ್ ಟೆಸ್ಟ್ ಮಾಡ್ತಾ ಇದ್ದಾನೆ, ಈ ರೋಗಕ್ಕೆ ಏನು ಕಾರಣ ಅಂತ ಡಾಕ್ಟ್ರಿಗೆ ಸಿಕ್ತು, ಹಾಗಿದ್ರೆ ಅಲ್ಲಿ ಸತ್ವ ಕೆಲಸ ಮಾಡ್ತು ಅಂತ ಅಲ್ಲ ಅಂತ. ಎಷ್ಟೋ ಸಲ ರೋಗಗಳನ್ನು ತಪ್ಪಾಗಿ ಗುರುತಿಸಿ ಚಿಕಿತ್ಸೆ ನೀಡೋದು ಅಂತಂದಿರುತ್ತಲ್ಲ,
ಹೌದು ಹೌದು.
Wrong diagnostic.
Wrong diagnose ಆಗತ್ತಲ್ಲ ಅಲ್ಲಿ, ಆವಾಗ ತಮಸ್ಸು ಕೆಲಸ ಮಾಡಿದೆ ಅಂತ ಅರ್ಥ ಅಂತ. ಅದನ್ನು ಗುರುತಿಸ್ಕೊಳ್ಳೋದಕ್ಕೆ ಅವನೇನು ಹೇಳ್ದ ಅಂದರೆ, krishna ಒಂದು ಸರಳವಾಗಿ ನಿನ್ನ ದೇಹದಲ್ಲಿ ಈ ತರಹ ಸರಿಯಾದ ಅರಿವು ಮೂಡ್ತಾ ಇದೆಯಾ ಅಂತ. ಅದು ಪರಮಾತ್ಮನ ಅರಿವು, ಮೋಕ್ಷದ ಅರಿವು ಅನ್ನೋ ಲೆವೆಲ್ ಮಾತ್ರ ಅಲ್ಲ, ಚಿಕ್ಕ ಪುಟ್ಟ ಅರಿವಿನಿಂದ ಹಿಡಿದು ಆಗ ನಿನ್ನಲ್ಲಿ ಸತ್ವ ಹೆಚ್ಚಿದೆ ಅಂತ ಅರ್ಥ ಮಾಡ್ಕೋ. ಅಂದರೆ ಇದಿಷ್ಟು ನನ್ನಲ್ಲೇ ಆಗ್ತಾ ಇರೋದು, ಪ್ರತಿ ವ್ಯಕ್ತಿಯಲ್ಲಿ ಆಗ್ತಾ ಇರೋದು ಇದು. ಇದು ಯಾರೋ ಜ್ಞಾನಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಯಾರೋ ಮಹಾತ್ಮ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಯಾರೋ ವೈದ್ಯನಿಗೆ ಗೊತ್ತಾಗೋದು ಅಂತಲ್ಲ. ಪ್ರತಿ ವ್ಯಕ್ತಿನೂ ತನ್ನಲ್ಲಿ ಗುರುಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ. ಪ್ರತಿ ವ್ಯಕ್ತಿನೂ ಇದನ್ನು ಗುರುತಿಸ್ಕೊಂಡ್ರೆ ಅವನು ತನಗೆ ಬೇಕಾದ ಬದಲಾವಣೆ ತಂದ್ಕೊಳ್ಬಹುದು ಅಂತ. ಈಗ ತಮಸ್ಸು ಹೆಚ್ಚಿದೆ ನನಗೆ ನನಗೆ ಗೊತ್ತಾದರೆ, ನನಗೀಗ ಸತ್ವಕ್ಕೋ ರಜಸ್ಸೋ ಬೇಕು ಅಂತಂದರೆ ನಾನೇನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಈಗ ತಮಸ್ಸು ಹೆಚ್ಚಿದೆ ನನ್ನ ದೇಹದಲ್ಲಿ, ನನಗೆ ಕೆಲಸ ಮಾಡಬೇಕು, ಕೆಲಸ ಮಾಡೋ ಮನಸ್ಸಿಲ್ಲ, ಮಲ್ಗೋಣ ಅಂತ ಅನ್ಸತ್ತೆ, ಸುಮ್ಮನೆ ಕೂರೋಣ ಅಂತ ಅನ್ಸತ್ತೆ. ಆದರೆ ನನಗೆ ಒತ್ತಡ ಇದೆ, ಇಷ್ಟು ಸಮಯದೊಳಗೆ ಈ ಕೆಲಸ ಮುಗಿಸ್ಬೇಕಿದೆ, ನನ್ನ ಗುರಿ ಇದೆ ಅದಕ್ಕೆ. ಹಾಗಿದ್ದಾಗ ಅಂದರೆ ಟಾರ್ಗೆಟ್ ಇದೆ, ಆಗ ನಾನೇನು ಮಾಡ್ತೀನಿ, ಏನು ಮಾಡಿದರೂ ಕೆಲಸ ಮಾಡೋಕೆ ಮೂಡ್ ಬರಲ್ಲ ಅಂತ. ಅದೇ ಇದನ್ನೇ ಬೇರೆ ಭಾಷೆಯಲ್ಲಿ ಹೇಳ್ತೀವಿ, ಮೂಡ್ ಬರಲ್ಲ, ಮಲಗೋಣ ಅಂತ ಅನ್ಸತ್ತೆ, ಸುಮ್ಮನೆ ಕೂರೋಣ ಅಂತ ಅನ್ಸತ್ತೆ. ಆಗ ನಾನು ವಾಪಸ್ಸು ನನ್ನನ್ನು ಕ್ರಿಯಾಶೀಲಗೊಳಿಸ್ಕೊಳ್ಬೇಕಲ್ವಾ? ಕ್ರಿಯಾಶೀಲಗೊಳಿಸ್ಕೊಳ್ಬೇಕು ಅಂದರೆ ನನ್ನಲ್ಲಿ ರಜಸ್ಸು ವೃದ್ಧಿ ಆಗಬೇಕು. ರಜಸ್ಸು ವೃದ್ಧಿಗೆ ಏನು ಮಾಡಬೇಕು ಅಂತ ನಾನು ಪ್ಲ್ಯಾನ್ ಮಾಡೋದಕ್ಕೆ ಬರುತ್ತೆ ಅಂತ.
ಓಕೆ.
ಅಥವಾ ನಾನಷ್ಟು ಕ್ರಿಯೆಯಲ್ಲಿ ತೊಡಗಬೇಕು ಅಂತ ಅಂದರೆ ನನ್ನಲ್ಲಿ ತಮಸ್ಸನ್ನು ವೃದ್ಧಿ ಮಾಡುವ ಆಹಾರವೋ, ಯಾವುದೋ ವಸ್ತುಗಳೋ, ಯಾವುದೋ ವಾತಾವರಣವೋ, ಅದರಿಂದ ನಾನು ಹೊರಗೆ ಬರೋದಕ್ಕೆ ಮೊದಲೇನೆ ತಮಃಪ್ರಧಾನವಾದ ಯಾವುದೋ ಒಂದು ತಿಂದ್ಕೊಂಡ್ರೆ ಅದು ನಿದ್ರೆಗೆ ಎಳೆಯುತ್ತೆ.
ಓಕೆ. ಹ್ಞೂ.
ಉದಾಹರಣೆಗೆ ಅಂತಂದರೆ ಈ ಗಸಗಸೆ ಇದೆ, ಈ ಗಸಗಸೆ ಪಾಯಸ ಕುಡಿದ್ರೆ ನಿದ್ರೆ ಬರುತ್ತೆ. ಸಹಜವಾಗಿ ಹಳ್ಳಿಗಳಲ್ಲೆಲ್ಲ ಹೇಳ್ತಾರೆ ಅದನ್ನು, ಗಸಗಸೆ ಪಾಯಸ ಕುಡಿದ್ರೆ ಚೆನ್ನಾಗಿ ನಿದ್ರೆ ಬರುತ್ತೆ ಅಂತ. ಅದು ಔಷಧವಾಗೂ ಹೌದು, ನಿದ್ರೆ ಬರಲ್ಲ ಅಂದರೆ. ಆದರೆ ಈ ಕೆಲ್ಸಕ್ಕೆ ಹೋಗಬೇಕು, ರುಚಿ ಇದೆ ಅಂತ 4 ಲೋಟ ಗಸಗಸೆ ಪಾಯಸ ಕುಡಿದ್ರೆ ನಿದ್ರೆಗೆ ಎಳೆಯತ್ತೆ ಅಂತಂದಾಗ ನಾನೇನು ಪ್ಲ್ಯಾನ್ ಮಾಡ್ತೀನಿ ಅಂದರೆ, ಈಗ ಅರ್ಧ ಲೋಟ ಕುಡಿತೀನಿ, ಮತ್ತು ನಿದ್ರೆ ತರಿಸ್ಬಿಡತ್ತೆ ಅದು ಅಂತ ಯೋಚನೆ ಮಾಡ್ತೀನಲ್ವಾ ಅಂತ. ಹೀಗೆ ನಾನು ನನ್ನನ್ನು ಗುರುತಿಸಿಕೊಂಡು ನನಗೆ ಈಗ ಯಾವುದು ಜಾಸ್ತಿ ಬೇಕು ಅಂತ ನೋಡೋದಕ್ಕೆ ಸಾಧ್ಯ ಮಾಡುತ್ತೆ ಅಂತ. ಈಗ ಉದಾಹರಣೆಗೆ ಮಲಗುವಕ್ಕಿಂತ ಮೊದಲು ಸ್ಕ್ರೀನ್ ನೋಡ್ತಾ ಇದ್ದರೆ ನಿದ್ರೆ ಬರಲ್ಲ, ಬರುವ ನಿದ್ರೆ ಚೆನ್ನಾಗಿ ಬರಲ್ಲ ಅಂತ ಆಧುನಿಕ ವಿಜ್ಞಾನ ಹೇಳ್ತಾ ಇದೆ. ಅದು ಮೊಬೈಲ್ ಇರಲಿ ಯಾವುದೇ ಇರಲಿ, ಭಾಳ ಹೆಚ್ಚಾಗಿ ಮೊಬೈಲು ಅಂತ. ಅರ್ಥ ಏನು ಅಂತ ಅಂದರೆ, ಅದು ನನ್ನನ್ನು ನಿದ್ರೆಯ ಈ ತಮಸ್ಸಿನ ಪರಿಣಾಮವಾದ ನಿದ್ರೆಯತ್ತ ಎಳೆಯದೆ ಜಾಗರೂಕನಾಗಿರುವಂತೆ ಮಾಡುತ್ತೆ ಅಂತ ಅರ್ಥ ಅಲ್ವಾ? ಸ್ಕ್ರೀನ್ ಏನು ಮಾಡ್ತು ಸ್ಕ್ರೀನು ಅಂತ ಅಂದರೆ ನಿದ್ರೆಯನ್ನು ಮುಂದೂಡುತ್ತದು.
ನಿದ್ರೆ ಬರೆದ ಹಾಗೆ ಮಾಡ್ತು.
ಹಾಂ, ಬರ್ದಾಗ ಮಾಡ್ತು ಅಂತ ಅರ್ಥ ಏನು ಅಂದರೆ, ಲೈಫಲ್ಲೇ ನಿದ್ರೆ ಬರಲ್ಲ ಅಂತಲ್ಲ, ನಿದ್ರೆಯನ್ನು 1 ಗಂಟೆ ಮುಂದೂಡುತ್ತೆ, 2 ಗಂಟೆ ಮುಂದೂಡುತ್ತೆ ಅಂತ.
ಹ್ಞೂ.
ಈ ಮುಂದೂಡುವ ಕ್ರಿಯೆ ಆಗಬಾರ್ದು ಅಂತಂದರೆ ನಾನೇನು ಪ್ಲ್ಯಾನ್ ಮಾಡ್ಕೋತೀನಿ ಅಂದರೆ, ಎಷ್ಟು ಗಂಟೆಗೆ ಮಲಗಬೇಕೋ ಅದಕ್ಕಿಂತ 2 ಗಂಟೆ ಮೊದಲು ನಾನು ನನ್ನ ಸ್ಕ್ರೀನ್ ಡ್ಯೂಟಿ ಬಿಟ್ಕೋತೀನಿ. 10 ಗಂಟೆ ಮಲಗಬೇಕು ಅಂದರೆ 8 ಗಂಟೆ ನಂತರ ನಾನು ಮೊಬೈಲ್ ನೋಡಲ್ಲ ಅಂತ ಅನ್ಕೋತೀನಿ ಅನ್ನುವ ತರಹದಲ್ಲಿ ನಾವು ನಮ್ಮನ್ನು ಸಿದ್ಧಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸತ್ವಕ್ಕೋ ರಜಸ್ಸಿಗೋ ತಮಸ್ಸಿಗೋ ಸಿದ್ಧಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ. ಲೋಭ ಪ್ರವೃತ್ತಿರಾರಂಭ ಕರ್ಮಣಾಂ ಅಶಮಃ ಸ್ಪೃಹ ರಜಸ್ಯೇತಾನಿ ಜಾಯಂತೆ ವಿವೃದ್ಧೆ ಭರತರ್ಷಭ. ದೇಹದಲ್ಲಿ ರಜಸ್ಸು ಹೆಚ್ಚಾದಾಗ, ವಿವೃದ್ಧೆ ವೃದ್ಧಿ ಆದಾಗ, ರಜಸ್ಸು ವೃದ್ಧಿ ಆದಾಗ ಏನಾಗತ್ತೆ ಅಂದರೆ ಲೋಭ ಹುಟ್ಟತ್ತೆ ಅಂತ. ಇದು ಎಷ್ಟು ಮಜಾ ಇದೆ ಅಂದರೆ, ಇದು ಮನಸ್ಸಿನ ಮೇಲೆ ಎಷ್ಟು ಪರಿಣಾಮಕಾರಿ ಅನ್ನೋದನ್ನು ಹೇಳ್ತಾನೆ. ಲೋಭ ಹುಟ್ಟತ್ತೆ ಅಂತ. ಲೋಭ ಅಂದರೆ ಬೇಕೇ ಬೇಕು ಅಂತ ಅನ್ನಿಸೋದು, ಮತ್ತು ಹೆಚ್ಚಾಗಿ ಲೋಭ ಬೇರೆ ವಸ್ತು ಬೇಕು ಅಂತ ಅನ್ನಿಸೋದು ಅನ್ನೋ ತರಹ. ಅಥವಾ ನಮಗೆ ಆದ್ರೂ ಈಗ ಇದು ಇದಲ್ಲ, ಸನ್ಯಾಸ ಯೋಗ ಅಲ್ಲ ನಾವು ಹೇಳ್ತಾ ಇರೋದು, ನಮಗೇನೆ ಬೇಕು ಅಂತ ಅನ್ಸೋದು, ಬೇಕೇ ಬೇಕು ಅಂತ ಅನ್ಸೋದು, ಇದಿಲ್ಲದೆ ಇದ್ರೆ ಆಗೋದೇ ಇಲ್ಲ ಅಂತ ಅನ್ಸೋದು ಅನ್ನೋ ತರಹದ ಆಸೆಯ ಸ್ತರಗಳಿರತ್ತೆ ಅಲ್ವಾ.
ಹೌದು ಹೌದು.
ಸಿಕ್ಕಿದ್ರೆ ಆಗ್ಬೋದಿತ್ತೇನೋ ಅಂತ ಒಂದು ಅಲ್ವಾ. ಇದನ್ನೇ ಹೇಳೋದು. ಆದರೆ ಕಾಫಿ ಕುಡಿತೀರಾ ಅಂದರೆ ಸಿಕ್ಕಿದ್ರೆ ಆಗ್ತಿತ್ತು ಅಂತ ಒಂದು. ಇವಾಗ ಕಾಫಿ ಕುಡದೆ ಇದ್ರೆ ನನ್ನ ತಲೆನೋವು ಬಂದು ನನಗೆ ಇದಾಗ್ಬಿಡತ್ತೆ, ಬೇಕೇ ಬೇಕು ಅಂತ ಅನ್ನಿಸೋದು ಅಂತ, ಯಾವುದೇ ವಿಷಯನಾದರೂ ಅಂತ. ಹಾಗಾಗಿ ನಮ್ಮ ಆಸೆಗೆ ಸ್ತರ ಇದೆ.
ಹ್ಞೂ ಹ್ಞೂ
ಲೋಭ ಯಾವುದು ಅಂದರೆ ಅದು ಬೇಕೇ ಬೇಕು ಅಂತ ಅನ್ಸೋದು. ಮತ್ತು ಸಾಧಾರಣವಾಗಿ ಲೋಭ ಹೇಳುವಾಗ ಅದೊಂಥರ ಜೀವ ಪರವಾಗಿ ಇಲ್ಲದೆ ಇದ್ದಾಗ ಲೋಭ ಅಂತ ಬರುತ್ತೆ. ಅಂದರೆ ಹಂಚಿ ತಿನ್ನದೇ ಇರೋದು, ಹಂಚಿ ಬಳಸದೇ ಇರೋದು, ತನಗೆ ಮಾತ್ರ ಅಂತ ಅಂದ್ಕೊಳ್ಳೋದು, ಇನ್ನೊಬ್ಬಂದು ತನಗೆ ಅಂತ ಅಂದ್ಕೊಳ್ಳೋದು. ಸಾಧಾರಣ ಲೋಭಿಯನ್ನು ಹೇಳೋದು ಹಾಗೆ, ಜಿಪುಣ ಅನ್ನೋ ಥರ ಬರುತ್ತಲ್ಲ ಅಲ್ಲಿ. ಇದು ಇದೆ ಅಂತ ಅಂದರೆ ಎಷ್ಟು ಸಮಸ್ಯೆ ಇದೆ ಅಂದರೆ, ಇವು ಮೂರು ಬೇಕೇ ಬೇಕಾದದ್ದು ಮತ್ತು ಇವು ಬೇಡದೇ ಇದ್ದಿದ್ದು ಅನ್ನೋ ಥರ ಇವೆ, ಸತ್ವ ರಜಸ್ಸು ತಮಸ್ಸು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈಗ ರಜಸ್ಸಿಲ್ಲದೆ ಇದ್ದರೆ ಕ್ರಿಯೆಯೇ ಇಲ್ಲ, ಆದರೆ ಅದು ಲೋಭ ಕೆಳೆದು ಬಿಡ್ಬೋದು ನಮ್ಮನ್ನು.
ಹೌದು, ಕರೆಕ್ಟ್. ಹ್ಞೂ
ಹಾಗೇನೆ ಪ್ರವೃತ್ತಿ ಅಂತ. ಪ್ರವೃತ್ತಿ ಅಂದರೆ ನಾವು ಪ್ರವೃತ್ತರಾಗುವುದು, ತೊಡಗಿಕೊಳ್ಳೋದು ಅಂತ. ಈ ತೊಡಗಿಕೊಳ್ಳುವಿಕೆ ನಮ್ಮಲ್ಲಿ ಹೆಚ್ಚಿದೆಯಾ? ಈಗ ಕಾರ್ಯಕ್ಕೆ ತೊಡಗಿಕೊಳ್ತೀವ ಯಾವುದಕ್ಕಾದರೂ? ಕಾರ್ಯ ಅಂತ ಅಂದರೆ ದೈಹಿಕ ಕಾರ್ಯ ಅಂತ ಮಾತ್ರ ಅನ್ಕೋಬೇಕಾಗಿಲ್ಲ. ಬುದ್ಧಿ ಯೋಚಿಸುತ್ತಲ್ಲ ಅದು ಹೌದು, ಬುದ್ಧಿ ಯೋಚಿಸೋದಿದೆಯಲ್ಲ ಅದು ಹೌದು, ಮಾತಾಡೋದು ಹೌದು, ಇವೆಲ್ಲವೂ ಹೌದು. ಇದು ಪ್ರವೃತ್ತಿ. ಆರಂಭ ಅಂದರೆ ಒಂದು ಕ್ರಿಯೆಯನ್ನು ಮಾಡೋದು, ತೊಡಗಿಸ್ಕೊಳ್ಳೋದು, ಆ ಕ್ರಿಯೆಯನ್ನು ಮಾಡೋದು, ಕರ್ಮವನ್ನು ಮಾಡೋದು. ಆಮೇಲೆ ಸ್ಪೃಹ ಅಂತ ಆಸೆ, ಲೋಭ ಅತಿ ಆಸೆ ಆದರೆ ಸ್ಪೃಹ. ಇವುಗಳೆಲ್ಲ ಯಾವಾಗ ನಮ್ಮಲ್ಲಿ ಕಾಣಿಸಿಕೊಳ್ಳುತ್ತೋ, ದೇಹದಲ್ಲಿ ಅಂದರೆ ಮನಸ್ಸನ್ನು ಸೇರಿಸಿಕೊಂಡು ಯಾವಾಗ ಕಾಣಿಸಿಕೊಳ್ಳುತ್ತೋ ಆಗ ನಿನ್ನಲ್ಲಿ ರಜಸ್ಸೇ ಹೆಚ್ಚಿದೆ ಅಂತ ಅರ್ಥ ಮಾಡ್ಕೋ ಅಂತ ಹೇಳ್ತಾನೆ krishna.
ಹ್ಞೂ ಹ್ಞೂ ಹ್ಞೂ
ಮೂರನೆಯದ್ದು ಅಪ್ರಕಾಶೋ ಪ್ರವೃತ್ತಿಶ್ಚ ಪ್ರಮಾದೋ ಮೋಹ ಏವಚ ತಮಸ್ಯೇತಾನಿ ಜಾಯಂತೆ ವಿವೃದ್ಧೇ ಕುರು ನಂದನ. ತಮಸ್ಸು ದೇಹದಲ್ಲಿ ಹೆಚ್ಚಿದ್ದಾಗ, ಅದು ವಿವೃದ್ಧವಾದಾಗ, ವೃದ್ಧವಾದಾಗ ಏನಾಗತ್ತೆ ಅಂತ ಅಂದರೆ ಅಪ್ರಕಾಶ ಅಂತ. ಈ ಅಪ್ರಕಾಶ ಅಂತ ಅಂದರೆ ಬೆಳಕಿಲ್ಲ ಅಂತ. ಪ್ರಕಾಶ ಅಂದರೆ ಬೆಳಕು. ಅದಕ್ಕೆ ಅರ್ಥ ಏನಂದರೆ ಮಬ್ಬು ಅಂತ ಹೇಳ್ತೀವಲ್ಲ ಅದು.
ಹ್ಞೂ ಹ್ಞೂ
ನಮಗೇನೆ ಯಾವುದೋ ಒಂದು ಸಮಯದಲ್ಲಿ ಬುದ್ಧಿ ತುಂಬ ಶಾರ್ಪಾಗಿ ಯೋಚನೆ ಮಾಡಿ ಕಂಡ್ಕೊಂಡ್ಬಿಡುತ್ತೆ. ಕೆಲವು ಸಲ ನಮ್ಮ ಬುದ್ಧಿನೇ ಕೆಲಸ ಮಾಡಲ್ಲ, ಈಗೇನು ಬುದ್ಧಿ ಕೆಲಸ ಮಾಡ್ತಾ ಇಲ್ಲ, ಆಮೇಲೆ ಯೋಚನೆ ಮಾಡ್ತೀನಿ ಅಂತ ಬರುತ್ತೆ.
ಹೌದು ಹೌದು ಹೌದು.
ಅಂದರೆ ನಾವೇ ಈ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯಬಲ್ಲೆವು, ಆದರೆ ಇವಾಗ ಆಗಲ್ಲ. ಈಗ ನಾನು ಈಗ ಮಾತಾಡ್ತಾ ಇದ್ದಾಗೆ ಎಷ್ಟೊತ್ತಿಗೂ ನನಗೆ ಇಷ್ಟು ಚೆನ್ನಾಗಿ ಮಾತಾಡೋಕೆ ಬಂದುಬಿಡತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕಿಂತ ಹೆಚ್ಚಾಗಿ ನನಗೆ ಬರೆಯುವಾಗ ಅನುಭವಕ್ಕೆ ಬರುತ್ತೆ, ಅದೆಲ್ಲ ಲೇಖಕರಿಗೂ ಅನುಭವಕ್ಕೆ ಬರುತ್ತೆ. ಆ ಬರೆಯೋದು ಅನ್ನೋದು ಬಹಳ ಕಷ್ಟದ ಕೆಲಸ. ಏನಂದರೆ ಅದೊಂದು ವಿಪರೀತ ಮೂಡಬೇಕು ಅದಕ್ಕೊಂದು ಅಂತ. ಆ ಮೂಡಿಲ್ಲ ಅಂದರೆ ಬರೆಯೋದಕ್ಕಾಗೋದೇ ಇಲ್ಲ ಅಂತ. ಆ ಮೂಡಿದ್ದಾಗ ಅದು ಅಂದರೆ ನಾನೇ ಬರಿತಾ ಇದ್ದೀನಾ, ಒಂದು ಮಷೀನ್ ಬರಿತಾ ಇದೆಯಾ ಅನ್ನೋ ಥರ ಬರ್ಕೊಂಡು ಹೋಗ್ತಿರತ್ತೆ. ಆ ಮೂಡಿಲ್ಲ ಅಂತ ಅಂದರೆ ಎಷ್ಟು ಯೋಚನೆ ಮಾಡಿದರೂ ಬರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಇದು ಅದು ಸ್ತಬ್ಧತೆ, ಮಬ್ಬು ಅಂತ ಹೇಳೋದಾದರೆ ಅದು ಅಪ್ರಕಾಶ ಅನ್ನುವ ಸ್ಥಿತಿ.
ಹ್ಞೂ ಹ್ಞೂ ಹ್ಞೂ. Okay okay.
ಆಗ ತಮಸ್ಸು ಹೆಚ್ಚಾಗಿದೆ ಅಂತ ಅರ್ಥ. ಸಾಧಾರಣವಾಗಿ ನಮಗೆ ಈ ಕಣ್ಣು ನಿದ್ರೆಗೆ ಎಳೀತಾ ಇದ್ದರೆ ಆವಾಗ ಯೋಚನೆನೂ ಚೆನ್ನಾಗಿ ಮಾಡೋಕ್ಕಾಗಲ್ಲ, ಯಾವ ಕ್ರಿಯೆನೂ ಮಾಡೋಕ್ಕಾಗಲ್ಲ, ಎದ್ದು ಮಾಡೋ ಕ್ರಿಯೆ ಮಾತ್ರ ಅಲ್ಲ, ಮನಸ್ಸು ಕೂಡ ಅಷ್ಟು ಯೋಚನೆ ಮಾಡೋಕ್ಕಾಗಲ್ಲ. ಅದು ಅಪ್ರಕಾಶ ಅನ್ನೋದು ಇದೆ ಅಂದರೆ ದೇಹದಲ್ಲಿ ಆವಾಗ ತಮಸ್ಸು ಜಾಸ್ತಿ ಇದೆ ಅಂತ ಅರ್ಥ. ಅಪ್ರವೃತ್ತಿ, ಪ್ರವೃತ್ತಿ ಇಲ್ಲ ಅಂದರೆ ತೊಡಗಿಕೊಳ್ಳುವಿಕೆ ಇಲ್ಲ ಯಾವುದರಲ್ಲೂ. ಎಲ್ಲೋ ತೂಕಡಿಸ್ತಾ ಕೂತಿರ್ತಾನೆ, ಸುಮ್ಮನೆ ಕೂದೋಣ ಅಂತ ಅನ್ಸತ್ತೆ.
ಈಗ ಬೆಳಗ್ಗೆ ಎದ್ದ ತಕ್ಷಣ ಒಂದು 10 ನಿಮಿಷ ಅದೇ ಥರ ಇರ್ತೀವಿ ನಾವು ಎದ್ದರೂ. ಅಂದರೆ ಕೆಲವೊಬ್ರಿಗೆ ಎದ್ದ ತಕ್ಷಣ.
ಹಾಂ, ಅಲ್ಲೊಂದು ವ್ಯತ್ಯಾಸ ಇದೆ, ನೀವು ಎತ್ತಿದ್ದು ಒಳ್ಳೇದಾಯ್ತದು.
ಹಾಂ,
ಈಗ ಸರಿಯಾಗಿ ನಿದ್ರೆ ಬಂದು ಬೆಳಗ್ಗೆ ಸರಿಯಾದ ಸಮಯಕ್ಕೆ ಎಚ್ಚರ ಆದಾಗ ನಾವು ಒಂದು ನಿಧಾನಗತಿಯಲ್ಲಿರ್ತೀವಿ.
ಹೌದು.
ಅದು ಆ್ಯಕ್ಚುಲಿ ಸತ್ವ.
ಹ್ಞೂ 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 ಹ್ಞೂ.
ಅದು ಸತ್ವ ಏನು ಅಂದರೆ ಅದು ಕ್ರಿಯೆಗೆ ತೊಡಗಿಸ್ತಾ ಇಲ್ಲ. ಕ್ರಿಯೆ ಅಲ್ಲದ ಸ್ಟೇಟಸ್ಸು ಸತ್ವವೂ ಹೌದು, ತಮಸ್ಸೂ ಹೌದು. ಧ್ಯಾನ ಇದೆಯಲ್ಲ, ಧ್ಯಾನದಲ್ಲಿ ಕ್ರಿಯೆ ಇಲ್ಲ, ಆದರೆ ಅದು ಸತ್ವ. ಹಾಗೆ ಬೆಳಿಗ್ಗೆ ನಮಗೊಂದು ನಿಧಾನ ಗತಿ ಇರುತ್ತಲ್ಲ, ಅದು ಆ್ಯಕ್ಚುಲಿ ಸತ್ವ. ನಾವು ಅದನ್ನು ನಾಶ ಮಾಡ್ಕೊಂಡ್ಬಿಡ್ತೀವಿ, ಟಕ್ಕಂತ ಕ್ರಿಯೆಗೆ ಇಳಿತೀವಿ. ಅದನ್ನು ಮೇಂಟೈನ್ ಮಾಡಬೇಕು ಒಂದಿಷ್ಟೊತ್ತು, ಅದನ್ನು ಮೇಂಟೈನ್ ಮಾಡಬೇಕು ಅದರಲ್ಲಿ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಅದಲ್ಲದೆ ಬೆಳಗ್ಗೆ ನಿದ್ರೆ ಸರಿ ಬಾರದೆ ಹಾಗಾಗಿರೋದು ಇರುತ್ತೆ. ನಿದ್ರೆ ಸಾಕಾಗಿರಲ್ಲ, ಎದ್ದಿರ್ತೀವಿ, ಒಂಥರ ಜಾಡ್ಯ ಇರುತ್ತೆ. ಅದು ತುಂಬ ಸೂಕ್ಷ್ಮ, ಅರ್ಥ ಮಾಡ್ಕೊಳ್ಳೋದು ಸುಲಭ ಇಲ್ಲ.
ಹೌದು.
ಇದು ಜಾಡ್ಯದ್ದ, ಇದು ಮಬ್ಬಿನದ್ದ, ಅಥವಾ ಮನಸ್ಸು ಹೊರ ಚಟುವಟಿಕೆಗಳಿಗೆ ತನ್ನನ್ನು ತೆರೆದುಕೊಳ್ಳೋದಕ್ಕೆ ಸಿದ್ಧ ಇಲ್ಲದೆ ಇರೋದಾ ಅನ್ನೋದನ್ನು ಗುರುತಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ಎಲ್ಲ ದಿನವೂ ಸತ್ವ ಆಗಿರಬೇಕು ಅಂತ ಇಲ್ಲ.
ಕರೆಕ್ಟ್.
ಚೆನ್ನಾಗಿ ನಿದ್ರೆ ಬಂದು ಫ್ರೆಶ್ ಮೂಡಲ್ಲಿ ಎದ್ದಾಗಲೂ ಟಕ್ಕಂತ ಕೆಲಸಕ್ಕೆ ಹೋಗಲ್ಲ, ಕೂತಿರ್ತೀವಿ ಅನ್ನೋ ಥರ ಇರತ್ತೆ, ಅದು ಸತ್ವ. ಹಾಗಿದ್ರೆ ಇಲ್ಲ ಏನಾಗಿರುತ್ತೆ, ಆಯಾಸ ಪರಿಹಾರ ಆಗಿರಲ್ಲ ಎಷ್ಟೋ ಸಲ.
Okay okay
ಇವತ್ತಿನ ಆಯಾಸವನ್ನು ಪರಿಹಾರ ಮಾಡೋದು ರಾತ್ರಿ ಏನಿದ್ರೆ ಅದು ಮಾಡಿರಲ್ಲ. ಹಾಗಾಗಿ ಬೆಳಗ್ಗೆ ಎದ್ದಾಗಲೂ ಏನೂ ಚಟುವಟಿಕೆಗೆ ಹೋಗೋಕ್ಕಾಗಲ್ಲ, ಅದು ಒಂದು ತಮಸ್ಸಿನ ಕೆಲಸ ಇರುತ್ತೆ.
okay okay okay. ಹ್ಞೂ
ಅಪ್ರವೃತ್ತಿ ಅಂತ ಅಂದ್ವಲ್ಲ ಅದು. ಇನ್ನೊಂದು ಪ್ರಮಾದ, ನಾವು ಮೊದಲೇ ನೋಡಿದ್ವಿ, ಅಜಾಗರೂಕತೆಯ ಕೆಲಸ ಏನೋ ಒಂದಾಗತ್ತೆ. ಇನ್ನೊಂದು ಮೋಹ, ಅಂದರೆ ಭ್ರಮೆ ಉಂಟಾಗತ್ತೆ.
ಓಕೆ.
ಆ ಪ್ರಮಾದಕ್ಕೂ ಭ್ರಮೆಗೂ ಒಂದು ವ್ಯತ್ಯಾಸ ಏನು ಅಂದರೆ, ಅಜಾಗರೂಕತೆಯಲ್ಲಿ ಗೊತ್ತಾಗೋದೇ ಇಲ್ಲ. ಅಂದರೆ ಎದುರಿಗೆ ನಾವೊಂದು ಹಿಂದಿನ ಸಂಚಿಕೆಯಲ್ಲೆಲ್ಲೋ ಬೀಳೋ ಉದಾಹರಣೆ ಕೊಟ್ವಿ, ಇಲ್ಲಿ ಡೌನ್ ಇತ್ತು ಅಂತ ಗೊತ್ತಾಗಲಿಲ್ಲ, ಅಥವಾ ಇನ್ನೂ ಸುಲಭದ್ದು ಅಂದರೆ ಹಂಪಿತ್ತು ಅಂತ ಗೊತ್ತಾಗಲಿಲ್ಲ, ಡ್ರೈವ್ ಮಾಡುವಾಗ ಹಂಪಿತ್ತು ಅಂತ ಗೊತ್ತಾಗಲಿಲ್ಲ. ಇನ್ನೊಂದು ಮೋಹ ಹೇಗೆ ಅಂತ ಅಂದರೆ, ಹಂಪಿದೆ ಅಂತ ಅಂದುಕೊಂಡ್ವಿ. ಕೆಲವು ಸಲ ಬಿರು ಬೇಸಿಗೆಯಲ್ಲಿ ರಸ್ತೆಯಲ್ಲಿ ಡ್ರೈವ್ ಮಾಡ್ತಾ ಇರಬೇಕಿದ್ರೆ ಮುಂದೆ ನೀರಿದೆ ಅನ್ನೋ ಫೀಲ್ ಬರುತ್ತೆ.
ಹೌದು ಹೌದು
ಕೆಲವು ಸಲ ಟ್ರಾಫಿಕಲ್ಲಿ ನಿಂತಿರ್ತೀವಿ, ನಮ್ಮ ಗಾಡಿ ನಿಂತಿರತ್ತೆ. ಕೆಲವರಿಗೆ ಅನುಭವಕ್ಕೆ ಬಂದಿರ್ಬೋದು ಇದು, ಇದ್ದಕ್ಕಿದ್ದಂಗೆ ನನ್ನ ಗಾಡಿ ಮೂವ್ ಆಗಿಬಿಡ್ತು ಅಂತ ಅನ್ಸ್ಬಿಡತ್ತೆ. ನಿಮಗೆಲ್ಲ ಆಗಿದೆಯಲ್ಲ ಗೊತ್ತಿಲ್ಲ.
ಹೌದಿಲ್ಲ, ಆಗಿದೆ. ಪಕ್ಕದ ಗಾಡಿ ಹಿಂದೆ ಹೋಗಿರುತ್ತೆ.
ಹಾಂ, ಪಕ್ಕದ ಗಾಡಿ ಹಿಂದೋಗಿದೆ, ನಾನು ಭಯ 2-3 ಸಲ ಭಯ ಬಿದ್ದುಬಿಟ್ಟಿದ್ದೀನಿ ನಾನು. ಅಂದರೆ ಟ್ರಾಫಿಕ್ಕಲ್ಲಿ ನಾನು ನುಗ್ಬಿಡ್ತಿದ್ದೀನಿ ನನ್ನ ಫೀಲು, ಏನೂ ಆಗಿಲ್ಲ. ಇದು ಭ್ರಮೆಗಳು. ಎಲ್ಲೋ ವಿದೇಶದಲ್ಲಿ ನಾನು ಕೇಳಿದೆ, ನನಗೆ ಪಕ್ಕಾ ಗೊತ್ತಿಲ್ಲ. ಈಗ ನಮ್ಮಲ್ಲಿ ಭಾರತದಲ್ಲಿ ಸಾಧಾರಣವಾಗಿ ರಸ್ತೆಗಳು ಒಂದೇ ನೇರದಲ್ಲಿ ಇರೋದಿಲ್ಲ, ತಿರುವುಗಳಿರ್ತವೆ. ಕೆಲವು ಅಲ್ಲಿ ಏನಂದರೆ ತುಂಬ ಬಯಲು ಪ್ರದೇಶದಲ್ಲಿ ಒಂದೇ ಮಟ್ಟದಲ್ಲಿ ಏರಿಲ್ಲ, ತಗ್ಗಿಲ್ಲ, ತಿರುವಿಲ್ಲ ಅನ್ನುವ ಇದರಲ್ಲಿ ಹಾಗೆ ಡ್ರೈವ್ ಮಾಡುವಾಗ ಸಮಸ್ಯೆ ಉಂಟಾಗತ್ತೆ ಅಂತ ಆ ಥರ ಭ್ರಮೆ ಹುಟ್ಟಿಸ್ತಾರಂತೆ, ತಗ್ಗಿದೆ, ಎತ್ತರ ಇದೆ ಅನ್ನೋ ತರಹ ಅಂತ.
ಹ್ಞೂ ಹ್ಞೂ
ಹೀಗೆ ಈ ಪ್ರಮಾದ ಬೇರೆ, ಮೋಹ ಬೇರೆ. ಭ್ರಮೆ ಹುಟ್ಟಿಸೋದು ಏನು ಅಂತ ಅಂದರೆ ಸರಿ ಇದೆ ಅಂತ ಅನಿಸೋದು. ಪ್ರಮಾದ ಯಾವುದು ಅಂದರೆ ತಪ್ಪಿದ್ದಿದ್ದು ಗೊತ್ತಾಗದೇ ಇರೋದು ಅಂತ. ಡೌನ್ ಇದ್ದಿದ್ದು ಗೊತ್ತಾಗಲಿಲ್ಲ ಅನ್ನೋದು ಪ್ರಮಾದ. ಡೌನನ್ನು ಇಲ್ಲದೆ ಇರುವಲ್ಲಿ ಕಾಣಿಸಿದ್ರೆ ಅದು ಮೋಹ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆ ಇದೆಲ್ಲ ದೇಹದಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂದರೆ ಅಪ್ರಕಾಶ, ಅಪ್ರವೃತ್ತಿ, ಪ್ರಮಾದ, ಮೋಹ ಮತ್ತು ಇವಿಷ್ಟು ಕಾಣಿಸ್ಕೊಳ್ತಾ ಇದೆ ಅಂದರೆ ಈಗ ತಮಸ್ಸು ಹೆಚ್ಚಿದೆ ದೇಹದಲ್ಲಿ ಅಂತ ಅರ್ಥ ಅಂತ. ಅಂದರೆ ಬರೀ ನಿದ್ರೆ ಬರ್ತಾ ಇದೆ ಅಂದರೆ ಮಾತ್ರ ತಮಸ್ಸಲ್ಲ ಅಂತ, ತಪ್ಪು ಗ್ರಹಿಕೆ ನಡೀತಾ ಇದೆ ಅಂದರೂ ತಮಸ್ಸು ಅಂತ. ಮೀಟಿಂಗಲ್ಲಿ ಕೂತಿರ್ತೀವಿ, ಜೋರಾಗೆ ಮಾತಾಡ್ತಾ ಇರ್ತೀವಿ, ನಿದ್ದೆ ಗಣ್ಣೇನೂ ಅಲ್ಲ, ಏನೂ ಅಲ್ಲ, ನಮಗೂ ಇನ್ನೊಬ್ಬರಿಗೂ ಎರಡು ವ್ಯತ್ಯಾಸ ಬಂದಿದೆ, ಅವನು ಹಾಗೆ ಅಂತಾನೆ, ನಾವು ಹೀಗೆ ಅಂತ ಹೇಳ್ತೀವಿ. ಇಲ್ಲಿ ನಮ್ಮದೇ ತಪ್ಪಿರಬಹುದು.
ಹ್ಞೂ
ಈ ತಪ್ಪಿದೆ ಅಂದರೆ ಇಲ್ಲಿ ತಮಸ್ಸು ಕೆಲಸ ಮಾಡ್ತಾ ಇದೆ ಅಂತ. ಆಮೇಲೆಲ್ಲೋ ನಮಗೆ ಕ್ಲಾರಿಟಿ ಬರ್ಬೋದು, ಹಾಂ ಹಾಂ ಸರಿ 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 ಅಂತ ಹೇಳ್ತೀವಿ ನಾವು ಎಷ್ಟೋ ಸಲ. ಹಾಂ ಹಾಂ ಆ ಥರದಲ್ಲಿ ಯೋಚನೆ ಬರಲಿಲ್ಲ ನನಗೆ ಅನ್ನೋ ಥರ ಇದೆಯಲ್ಲ, ಅಲ್ಲಿ ತಮಸ್ಸು ವರ್ಕ್ ಮಾಡಿದೆ ಅಂತ. ಬುದ್ಧಿ ಶಾರ್ಪಾಗಿ ಪಕ್ಕ ಕೆಲಸ ಮಾಡ್ತಾ ಇಲ್ಲ ಅಂದರೆ ಬುದ್ಧಿಗೊಂದು ಮಬ್ಬು ಕವಿದಿದೆ, ಈ ಪಾರ್ಟನ್ನು ಗಮನಿಸಿಲ್ಲ ಬುದ್ಧಿ. ಅವನು ಹೇಳ್ತಾ ಇರೋದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಅವನು ಎಷ್ಟೋ ಸಲ ಹೇಳ್ತಾನೆ ಅದಲ್ಲ ಇದು ನಾನು ಹೇಳ್ತಾ ಇರೋದು ಅಂತ ಹೇಳ್ತಾನೆ. ಎಷ್ಟೋ ಹೊತ್ತಿನ ಮೇಲೆ ಗೊತ್ತಾಗುತ್ತೆ, ಓ ಸರಿ ಸರಿ ರಿಯಲೈಸ್ ಆಯಿತು ಈಗ ಅಂತ ಹೇಳ್ತೀವಲ್ಲ, ಅಲ್ಲಿ ಬುದ್ಧಿಗೆ ಬೆಳಕು ಬರಲಿಲ್ಲ ಅಂತ.
ಕರೆಕ್ಟ್.
ಅದೇ ಭಾಷೆ ಬಳಸಿದ ಅವನು, ಅಪ್ರಕಾಶ ಅಂತ ಬಳಸಿದ್ನಲ್ಲ. ಬುದ್ಧಿ ಪ್ರಕಾಶ ಬರಲಿಲ್ಲ, ಬೆಳಕು ಬರಲಿಲ್ಲ ಅಂದ್ರೆ ಏನಂದ್ರೆ ಏನು ಕಾಣಿಸಬೇಕೋ ಅದು ಕಾಣಿಸ್ಲಿಲ್ಲ ಅಂತ. ಹಾಗಾಗಿ ಇದೆಲ್ಲ ಇದ್ದಾಗ ದೇಹದಲ್ಲಿ ತಮಸ್ಸು ಹೆಚ್ಚಿದೆ ಅಂತ ಅರ್ಥ ಅಂತ. ಹಾಗಾಗಿ ಈ ಎರಡನೇ ಹಂತದಲ್ಲಿ krishna ಏನು ಹೇಳ್ದ ಅಂದರೆ, ಸತ್ವರಜಸ್ಸು ತಮಸ್ಸುಗಳು ಕಟ್ಟಿ ಹಾಕತ್ತೆ ಅನ್ನೋ ಅಂಶಗಳನ್ನು ಮೊದಲು ಹೇಳಿ, ಅದನ್ನಾದ ಮೇಲೆ ಎರಡನೇ ಹಂತದಲ್ಲಿ ಸತ್ವರಜಸ್ಸು ತಮಸ್ಸುಗಳನ್ನು ನಾವು ನಮ್ಮ ದೇಹದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ದ. ಅಂದರೆ ಸತ್ವರಜಸ್ಸು ತಮಸ್ಸಿನ ಸ್ವರೂಪವನ್ನೇ ಮೊದಲೂ ಹೇಳಿದ್ದು, ಈಗಲೂ ಹೇಳಿದ್ದು, ಬೇರೆ ಕೋನಗಳಿಂದ ನಮ್ಗೆ ಗೊತ್ತು ಮಾಡಿಕೊಟ್ಟ.
ಇದು ತುಂಬ ಯೂಸ್ಫುಲ್ ಆಗಿರೋ ಸಂಚಿಕೆ ಅಂತ ನನಗನ್ಸುತ್ತೆ. ಮತ್ತು ನಾವು ಗಮನಿಸ್ಬೋದು ನಮ್ಮ ಸುತ್ತಮುತ್ತ ವ್ಯಕ್ತಿಗಳಲ್ಲೇ ಯಾರ ಹತ್ರ ತಮಸ್ ಜಾಸ್ತಿ ಇದೆ ಅಂತಲೂ ಗೊತ್ತಾಗುತ್ತೆ. ನಮ್ಮ ಹತ್ರ ಎಷ್ಟು ತಮಸ್ಸಿದೆ ಅಥವಾ ರಾಜಸಿಕ ಅಥವಾ ಸಾತ್ವಿಕ ಇದೆಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ನನಗನ್ಸುತ್ತೆ. ಮತ್ತು ಕೆಲವೊಂದು ವೃತ್ತಿಗಳಿಗೆ, ಫಾರ್ ಎಕ್ಸಾಂಪಲ್ ಈಗ ಪೊಲೀಸ್ ಕಾನ್ಸ್ಟೇಬಲ್ ಇದಾನಂದ್ರೆ ಅವ್ನಿಗೆ ಯಾವ್ದು ಗುಣ ಬೇಕಾಗುತ್ತೆ? ರಾಜಸಿಕ ಜಾಸ್ತಿ ಬೇಕಾಗುತ್ತೆ ಅನ್ಸುತ್ತೆ ಅಲ್ವಾ?
ಹೌದು, ತುಂಬ ವೃತ್ತಿಗಳಿಗೆ ಯುದ್ಧ ಇದೆ, ಸಮರದಂತ ಇವಿದೆ, ಅಥವಾ ದೈಹಿಕ ಪರಿಶ್ರಮದ ಕೆಲಸಗಳಿವೆ ಅಂತ ಅಂದಾಗ ರಜಸ್ಸು ತುಂಬ ಕೆಲಸ ಮಾಡಬೇಕಾಗತ್ತೆ, ತುಂಬ ಕೆಲಸ ಮಾಡಬೇಕಾಗತ್ತೆ.
ಯುದ್ಧ, ಹಾಂ, ಹ್ಞೂ,
ಕೆಲವು ಸಲ ಬುದ್ಧಿ ಜಾಸ್ತಿ ಕೆಲಸ ಮಾಡಬೇಕಾಗಿದ್ದಿರತ್ತೆ, ಆವಾಗ ಸತ್ವ ಕೆಲಸ ಮಾಡಬೇಕಾಗಿರತ್ತೆ. ಈಗ ನಾವೇ ಮಾಡೋ ವೃತ್ತಿಗಳಲ್ಲಿ ಎಷ್ಟೋ ವೃತ್ತಿಗಳು ಬುದ್ಧಿಯಿಂದ ಮಾಡಬೇಕಾಗಿರೋದು, ಇನ್ನು ಎಷ್ಟೋ ಕೆಲಸಗಳು ದೈಹಿಕವಾದದ್ದು.
ಹೌದು ಹೌದು.
ನಾವು ಮಾಡೋದ್ರಲ್ಲೇ ಎರಡೂ ಇರುತ್ತೆ ನಮ್ಮ ನಮ್ಮ ಬದುಕಿನಲ್ಲೇ.
ಪ್ರಧಾನವಾಗಿ ನಮ್ಮದು ಬೌದ್ಧಿಕವಾಗಿರುತ್ತೆ, ಕೆಲವರು
ನಮ್ಮದು ಬೌದ್ಧಿಕ, ಈಗ ನಮ್ಮಗಳದ್ದು ಬೌದ್ಧಿಕ ಆಗಿರುತ್ತೆ. ನಾವು ದೈಹಿಕವಾದ ಕೆಲಸಗಳನ್ನೆಲ್ಲ ಮಾಡೋದು, ದೈಹಿಕವೂ ಸೇರ್ಕೊಳ್ಳುತ್ತೆ, ಎರಡರಲ್ಲೂ ಯಾವುದನ್ನು ಬಿಟ್ಟು ಯಾವುದೂ ಇಲ್ಲ. ದೈಹಿಕ ಕೆಲಸ, ದೈಹಿಕ ಪರಿಶ್ರಮ ಪಟ್ಟು ಕೆಲಸ ಮಾಡೋವನು ಬುದ್ಧಿ ನಿಂತ್ಬಿಟ್ರೆ ಅಲ್ಲಿ ಕೆಲಸ ಆಗಲ್ಲ. ಆದರೆ ಪ್ರಧಾನ ಯಾವುದದ್ದು ಅಂದರೆ ದೇಹ ಬಳಸಿ ಮಾಡುವಲ್ಲಿ ರಜಸ್ ಜಾಸ್ತಿ ಇರಬೇಕಾಗತ್ತೆ, ಬುದ್ಧಿ ಬಳಸಿ ಮಾಡುವಲ್ಲಿ ಸತ್ವ ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ.
ಸತ್ವ ಜಾಸ್ತಿ. ಹ್ಞೂ ಹ್ಞೂ,
ನಮ್ಗಳದ್ದೆಲ್ಲ ಸತ್ವ ಜಾಸ್ತಿ ಬೇಕಾಗೋ ಕೆಲಸನೇ ಆಗಿರುತ್ತೆ, ಚಿಂತನೆ ಆಗಿರುತ್ತಲ್ಲ ನಾವು ಹೆಚ್ಚು ಮಾಡೋದು.
ಎಕ್ಸಾಕ್ಟ್. ಹೌದು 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 ಹೌದು.
ಈಗ ನಾನು ಹೇಳ್ತಾ ಇರುವಾಗ ನಿಮ್ಮ ಬುದ್ಧಿ ತುಂಬ ಶಾರ್ಪ್ ಆಗಿದ್ದರೆ ನೀವು ಪಕ್ಕ ಪಾಯಿಂಟ್ ಹಿಡಿತೀರಿ, ಅಥವಾ ನಾನು ಹೇಳಿದ್ರಲ್ಲಿ ಯಾವುದನ್ನು ಇನ್ನಷ್ಟು ವಿಸ್ತಾರ ಬೇಕು, ಇನ್ನೂ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಟ್ಟರೆ ಇದು ಚೆನ್ನಾಗಾಗತ್ತೆ ಅನ್ನೋದನ್ನು ನೀವು ಗುರುತಿಸ್ತಾ ಟಕ್ಕಂತ ಹಿಡಿತೀರಲ್ಲ, ಅಲ್ಲಿ ನಿಮಗೆ ಸತ್ವ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಈ ಇದರಲ್ಲಿ ಅಂತಲೇ ಅರ್ಥ ಅಂತ.
ಹ್ಞೂ ಹ್ಞೂ ಹ್ಞೂ. ಸೊ ಹಾಗೆ ನಿಮ್ಮ ಸತ್ವ ಕೂಡ ಜಾಸ್ತಿ ಜಾಸ್ತಿ ಕೆಲಸ ಮಾಡಲಿ, ಪ್ರಶ್ನೆಗಳನ್ನ ಕಳಿಸ್ತಾ ಇರಿ. ಸೊ that ನಾವು ಪ್ರಶ್ನೆಗಳು ಕೂಡ ಪ್ರಶ್ನೋತ್ತರಗಳ ಬಗ್ಗೆ ಕೂಡ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ ಸರ್. ತುಂಬ ಧನ್ಯವಾದ, thank you very much. So Mahabharata ರಹಸ್ಯಗಳು ಈ ಕಾರ್ಯಕ್ರಮದ ಗುಣತ್ರಯ ವಿಭಾಗ ಯೋಗದಲ್ಲಿ ಮತ್ತೊಂದು ಸಂಚಿಕೆಯನ್ನು ನೋಡಿದ್ವಿ. ಈ ಕುರಿತು ನಿಮ್ಮ ಪ್ರಶ್ನೆಗಳು, ಅನುಮಾನಗಳು, ಆಕ್ಷೇಪಣೆಗಳು ಅಥವಾ ಸಲಹೆಗಳು ಏನೇ ಇದ್ದರೂ ಕೂಡ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.